ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಅಕ್ಷಯತೃತೀಯ ಹತ್ರ ಬರ್ತಾ ಇದೆ. ಸೊ ಅವತ್ತಿನ ದಿನ ನಾವು ಏನೇನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ, ಹಾಗೆ ಅಕ್ಷಯತೃತೀಯ ದಿನ ಏನೆಲ್ಲ ವಸ್ತುಗಳನ್ನ ತಗೊಂಡ್ರೆ ನಮಗೆ ಶುಭದಾಯಕವಾಗಿರುತ್ತೆ, ಹಾಗೆ ಯಾವ ಕೆಲಸಗಳನ್ನ ಮಾಡಬೇಕು, ಯಾವ ಕೆಲಸಗಳನ್ನ ಮಾಡಬಾರ್ದು ಅಂತ ನೋಡ್ಕೊಂಡು ಹೋಗೋಣ. ಹಾಗೆ ಅಕ್ಷಯತೃತೀಯ ಈ ದಿನನ ಹಿಂದೂಗಳು ಹಾಗೆ ಜೈನರುಗಳು ಆಚರಿಸ್ತಾರೆ. ಹಾಗೆ ಅಕ್ಷಯ ತೃತೀಯನ ನಾವು ಯಾವಾಗಲೂ ಅದೃಷ್ಟ ಹಾಗೂ ಸಮೃದ್ಧಿ ನೀಡುವಂಥ ದಿನ ಅಂತ ಹೇಳ್ತೀವಿ. ಎಲ್ಲ ಕೆಲಸ ಕಾರ್ಯಗಳಿಗೆ ಫಲಪ್ರದ ನೀಡುವ ದಿನ ಈ ಅಕ್ಷಯತೃತೀಯ. ಇದು ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯ ದಿನವನ್ನು ನಾವು ಆಚರಿಸ್ತೀವಿ. ಈ ವರ್ಷ ಆಗಿ ನಮಗೆ 2025 ಏಪ್ರಿಲ್ ಬುಧವಾರ ಬಂದಿರೋದ್ರಿಂದ ಇದು ಸುಖ ಅಕ್ಷಯವಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇದು ದ್ವಿಗುಣನೂ ಆಗುತ್ತೆ ಅಂತ ಹೇಳ್ತಾರೆ. ಈ ಅಕ್ಷಯ ತೃತೀಯನ ಅಕ್ತಿ ಹಾಗೆ ಅಕತೀಜ್ ಅಂತ ಏನೋ ಕರೀತಾರೆ. ಯಾವಾಗಲೂ ಪ್ರತಿ ವರ್ಷ ಇದು ಏಪ್ರಿಲ್ ಹಾಗೂ ಮೇ ಟೈಮಲ್ಲಿ ಬರೋದ್ರಿಂದ, ಹಾಗೆ ಈ ವರ್ಷ ಇದು ಬುಧವಾರ ಬಂದಿರೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ವರ್ಷ ಏಪ್ರಿಲ್ 30 ಅದೇ ಬುಧವಾರ ಬಂದಿದೆ. ಸೊ ಅವತ್ತಿನ ದಿನ ನಾವು ಏನೆಲ್ಲ ಮಾಡ್ಬೋದು ಅಂತ ನೋಡ್ಕೊತಾ ಹೋಗೋಣ. ಇದು ಒಳ್ಳೆಯ ದಿನ ಆಗಿರೋದ್ರಿಂದ ಅವತ್ತಿನ ದಿನ ನಮ್ಮ ಹಿಂದೂಗಳಾಗಿ ನಾವು ಎಲ್ಲರುಗಳು ತುಂಬ ಯೋಚನೆ ಮಾಡೋದು ಮೊದಲು ಚಿನ್ನ ಖರೀದಿ ಮಾಡಬೇಕು ಅಂತ. ಹಾಗೆ ಚಿನ್ನ ಖರೀದಿ ಮಾಡೋಕ್ಕಾಗೋಲ್ಲ ಅಂತ ಅಂದ್ಕೊಂಡಿರೋರು ಏನೇನು ಖರೀದಿ ಮಾಡಿದ್ರೆ ನಮಗೆ ಮನೇಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತೆ ಅಂತ ನೋಡೋಣ. ಅಕ್ಷಯತೃತೀಯ ಅಂದ ತಕ್ಷಣ ನಾವು ಚಿನ್ನನೇ ಖರೀದಿ ಮಾಡಬೇಕು, ಬೆಳ್ಳಿನೇ ಖರೀದಿ ಮಾಡಬೇಕು ಅಂತ ಇಲ್ಲ. ನಾವು ಲಕ್ಷ್ಮಿಗೆ ಇಷ್ಟವಾಗುವಂತಹ ವಸ್ತುಗಳನ್ನ ಖರೀದಿ ಮಾಡ್ಬೋದು. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ಕಾರ್ಯಗಳನ್ನು ಮಾಡ್ಬೋದು. ಹಾಗೆ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಮಾಡ್ಬೋದು. ನಮ್ಮ ಕೈಯಲ್ಲಿ ಏನು ಸಾಧ್ಯವಾಗುತ್ತೋ ಆ ದಿನ ಒಳ್ಳೆಯದನ್ನೇ ಮಾಡೋಣ. ಅಕ್ಷಯತೃತೀಯ ದಿನ ಯಾವಾಗಲೂ ಶುಭಯೋಗ ಶುಭ ಲಗ್ನನೇ ತಂದು ತಗೊಬರುತ್ತೆ. ಮನೆಗೆ ನಾವು ಮನೆಗೆ ಹೊಸದಾಗಿ ಮನೆಗೆ ಹೋಗೋದಾಗಲಿ, ಗೃಹ ಪ್ರವೇಶ ಆಗಲಿ, ನಾಮಕರಣ ಆಗಲಿ, ಯಾವುದೇ ಒಳ್ಳೆ ಕೆಲಸಗಳು, ಹಾಗೆ ಗುದ್ಲಿ ಪೂಜೆ ಮಾಡೋರಂತೂ ಅವತ್ತಿನ ದಿನ ಮಾಡಿದ್ರೆ ಅಂದ್ಕೊಂಡಿರೋ ಕೆಲಸಗಳನ್ನ ಬೇಗ ಸಾಧನೆ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಅವತ್ತಿನ ದಿನ ಯಾರ್ಯಾರು ಗುದ್ದಲಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರೋ, ಹಾಗೆ ಗುರುಪ್ರವೇಶ ಮಾಡಬೇಕು ಅಂದ್ಕೊಂಡಿದ್ದೀರೋ, ತುಂಬ ಒಳ್ಳೆ ದಿನ ಅವತ್ತು. ಯಾರ್ಯಾರು ಇನ್ನೂ ಸ್ವಲ್ಪ ಅರ್ಧ ನಿಂತಿದೆ ನಮ್ಮ ಕೆಲಸಗಳು ಅಂತ ಹೇಳಿರೋರು ಪ್ರಕಾರ ಆ ದಿನ ನಾವು ಕೆಲಸಗಳನ್ನ ಮಾಡಿದ್ರೆ ಅದು ಯಾವುದೇ ರೀತಿ ನಿಲ್ದಲೇ ಕೆಲಸ ಕಾರ್ಯಗಳು ಸರಾಗವಾಗಿ ಆಗುತ್ತೆ ಅಂತ ಹೇಳ್ತೀವಿ. ಹಾಗೆ ಮನೇಲಿ ಚಿನ್ನ ತರಬೇಕು ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ. ಒಬ್ಬೊಬ್ಬರಿಗೆ ತುಂಬ ಆಸೆ ಇರುತ್ತೆ, ಒಬ್ರ ಕೈಲಿ ಆಗುತ್ತೆ, ಒಬ್ರ ಕೈಲಿ ಆಗಲ್ಲ. ಸೊ ಹಾಗಾಗಿ ಚಿನ್ನದ ಬದಲು ನಾವು ಮನೆಗೆ ಬೇರೆ ವಸ್ತುಗಳು ಯಾವುದು ತಂದರೆ ಮನೇಲಿ ಸುಖ ಶಾಂತಿ ನೆಲೆಸುತ್ತೆ ಅಂತ ನೋಡೋಣ. ಇವತ್ತಿನ ದಿನ ಚಿನ್ನ ಖರೀದಿ ಮಾಡೋರು ಹಾಗೆ ಬೆಳ್ಳಿ ಖರೀದಿ ಮಾಡೋರು ನಾವು ಯಾವಾಗಲೂ ಅಷ್ಟೇ ಫಸ್ಟು ಹಳೆ ಚಿನ್ನನ ಹಾಕಿ ತರೋರು ಯಾವಾಗಲೂ ಬುಧವಾರ ಬಂದಿದೆ ಅಂದರೆ ನಾವು ಸೋಮವಾರನೇ ನಾವು ಎಕ್ಸ್ಚೇಂಜ್ ಮಾಡಿ ನಾವು ಅಮೌಂಟ್ ಕೊಟ್ಟು ಅಲ್ಲೇ ಬಿಡಬೇಕಾಗುತ್ತೆ. ಯಾಕಂದರೆ ಮತ್ತೆ ನಾವು ಅಕ್ಷಯ ತೃತೀಯದಿಂದ ಹಾಕೋದ್ರಿಂದ ಮನೇಲಿರೋ ಚಿನ್ನ ಬೆಳ್ಳಿನ ಹಾಕಿ ತಗೊಬರುವಂಥ ಅವಶ್ಯಕತೆ ಇರಲ್ಲ.
ಯಾಕಂದರೆ ಅದರಿಂದ ನಮಗೆ ದಾರಿದ್ರ್ಯ ಬರುತ್ತೆ. ಸೊ ಹಾಗಾಗಿ ನೀವು ಚಿನ್ನ ಬೆಳ್ಳಿ ಹಳೇದು ಹಾಕಿ ಹೊಸ ತಗೋತೀವಿ ಅನ್ನೋರು ನೀವು ಸೋಮವಾರನೇ ಹಾಕಿ ಅದನ್ನೆಲ್ಲ ಹೊಸದಾಗಿ ಪ್ರಿಪೇರ್ ಮಾಡೋಕ್ಕೆ ಹೇಳಿ ನೀವು ಬುಧವಾರ ಹೋಗಿ ಅದ್ರ ವಸ್ತುಗಳನ್ನ ತರ್ಬೋದು. ಟೈಮಿಂಗ್ಸ್ ಯಾವುದು ಅಂತ ಹೇಳಿದ್ರೆ ಅದಕ್ಕೆ 2 ಗಂಟೆ ಒಳಗಡೆ ನೀವು ತಗೊಬಂದರೆ ವಸ್ತುಗಳನ್ನ ತುಂಬ ಒಳ್ಳೆಯದು. ಹಾಗೆ ತುಂಬ ಜನಕ್ಕೆ ಅವತ್ತಿನ ದಿವಸ ಬೆಳ್ಳಿ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂದ್ಕೊಂಡಿರ್ತಾರೆ. ಬೆಳ್ಳಿ ದೀಪ, ಬೆಳ್ಳಿ ಕಾಲುಂಗುರ, ಬೆಳ್ಳಿ ಗೆಜ್ಜೆ ಅಂಥವ್ರು ಬೆಳ್ಳಿ ಗೆಜ್ಜೆ ಕಾಲುಂಗುರ ತಗೊಳ್ಳೋರು ನೀವು 12 ಗಂಟೆ ಒಳಗಡೆನೇ ಅದನ್ನು ಧರಿಸೋದ್ರಿಂದ ಮನೆಗೆ ತಂದು ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನೀವು ಏನೇ ಪದಾರ್ಥಗಳು ಮನೆಗೆ ಚಿನ್ನ ಅಥವಾ ಬೆಳ್ಳಿ ತಂದರೆ ಮೊದಲು ಅದನ್ನು ಅರಿಶಿನ ಹಾಗೆ ಹಾಲಿನಿಂದ ತೊಳೆದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಧರಿಸ್ಬೇಕು. ಯಾವಾಗಲೂ ಅಷ್ಟೇ ಮನೆಗೆ ತಂದ ನೀವು ವಸ್ತುಗಳನ್ನ ಯಾವಾಗಲೂ ಶುದ್ಧ ಮಾಡಿಕೊಂಡೇ ನೀವು ಹಾಕೋಬೇಕಾಗುತ್ತೆ. ಹಾಗೆಯೇ ನೀವು ಚಿನ್ನ ಬೆಳ್ಳಿ ಖರೀದಿ ಮಾಡಿ ನಂತರ ಆ ಚಿನ್ನನ ಒಂದು 11 ದಿನ ಆಗೋವರೆಗೂನಾದ್ರೂ ಆಗಲಿ ಪೂಜೆ ಮಾಡಿ ಧರಿಸೋದ್ರಿಂದ ನಿಮಗೆ ವರ್ಷ ವರ್ಷಕ್ಕೂ ಈ ಚಿನ್ನ ಬೆಳ್ಳಿ ಯಾವಾಗಲೂ ದ್ವಿಗುಣ ಆಗುತ್ತೆ ಅಂತಲೂ ಹೇಳ್ತಾರೆ. ಹಾಗೆಯೇ ಚಿನ್ನ ಖರೀದಿ ಮಾಡೋಕ್ಕಾಗಲ್ಲ ಅಂತ ಸಾಧ್ಯವಾಗಲ್ಲ ಅನ್ನೋರು ಅವತ್ತಿನ ದಿವಸ ಏನು ತರ್ಬೋದು ಮನೆಗೆ, ನಿಮಗೆ ಕೈಲಾದಷ್ಟು ತರ್ಬೋದು ಅಂತ ಹೇಳಿದ್ರೆ ಅವತ್ತಿನ ದಿನ ದಿನಸಿ ವಸ್ತುಗಳನ್ನ ತಗೊಬನ್ನಿ. ದಿನಸಿ ವಸ್ತುಗಳಿಗೆ ತರೋದಕ್ಕೆ ಎಲ್ಲರ ಕೈಲೂ ಸಾಧ್ಯವಾಗುತ್ತೆ. ಅವತ್ತು ಯಾವ ದಿನಸಿ ಸಾಮಾನುಗಳನ್ನ ತಗೋಬೇಕು ಅಂದರೆ ಮೊದಲು ಅಕ್ಕಿನ ತಗೊಳ್ಳಿ, ನವಧಾನ್ಯಗಳನ್ನ ಅಂತ ಹೇಳ್ತೀವಲ್ವ ಅದನ್ನು ತಗೊಳ್ಳಿ. ಯಾಕಂದರೆ ನವಧಾನ್ಯದಲ್ಲಿ ಮಹಾಲಕ್ಷ್ಮಿ ಸ್ವರೂಪ ಇರೋದ್ರಿಂದ ಆ ಧಾನ್ಯಗಳನ್ನೂ ಮನೆಗೆ ತರೋದ್ರಿಂದ ನಮಗೆ ಅದು ದ್ವಿಗುಣ ಆಗ್ತಾ ಹೋಗುತ್ತೆ, ಅದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಅವತ್ತಿನ ದಿನ ತುಪ್ಪನ ಮೊದಲು ತಗೊಬನ್ನಿ. ಹಾಗೆ ಜೇನುತುಪ್ಪ ಅದು ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ, ಅದಕ್ಕೂ ನಮಗೆ ಶಕ್ತಿ ಇಲ್ಲ ಅಂತ ಹೇಳಿದವರು ಒಂದು ಪ್ಯಾಕೆಟು ನಾವು ಕಲ್ಲು ಉಪ್ಪನ್ನ ತಗೊಬಂದು ಮನೇಲಿಟ್ಟು ಅದು ಒಂದು ಬೌಲ್ಗೆ ಹಾಕಿ ದೇವ್ರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮನ ಹಾಕಿ ನಾವು ಪೂಜೆ ಮಾಡಿ ಅದನ್ನು ನಾವು ಉಪಯೋಗಿಸೋದ್ರಿಂದ ನಮಗೆ ಮುಂದಿನ ವರ್ಷಕ್ಕಾದರೂ ಅದು ನಮಗೆ ಬೇಕಾದ ವಸ್ತುಗಳನ್ನ ಖರೀದಿ ಮಾಡೋವಂಥ ಶಕ್ತಿನಾದರೂ ಆ ದೇವ್ರು ಕೊಡ್ತಾರೆ. ಹಾಗಾಗಿ ಯಾವುದನ್ನೂ ತರೋಕ್ಕಾಗ್ದಿಲ್ಲ ಅಂತ ಅಂದವರು ಉಪ್ಪನ್ನಾರು ಕಲ್ಲುಪ್ಪನ್ನ ಮನೆಗೆ ತಂದು ಪೂಜೆ ಮಾಡಿ ಅದನ್ನು ಉಪಯೋಗಿಸ್ಕೊಳ್ಳಿ. ಹಾಗೆ ಇನ್ನೊಂದು ವಸ್ತು ಅಂತ ಹೇಳಿದ್ರು ನಾವು ಖರ್ಜೂರ, ಹಾಗೆ ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಲವಂಗ, ಏಲಕ್ಕಿ, ಹಾಗೆ ಚಕ್ಕೆ, ಇಷ್ಟು ವಸ್ತುಗಳನ್ನ ತಗೊಬಂದು ನಾವು ದೇವ್ರ ಮುಂದೆ ಒಂದು ಗಾಜಿನ ಬೌಲಲ್ಲಿ ಇಟ್ಟು ದೇವ್ರ ಮುಂದೆ ಅದನ್ನು ನೈವೇದ್ಯ ಥರ ಮಾಡಿ ನಮಸ್ಕಾರ ಮಾಡಿ ಅದನ್ನು ಇಟ್ಟು ಪೂಜೆ ಮಾಡ್ಕೊಂಡು ನಾವು ಬೇಡ್ಕೋಬೇಕು. ಈ ತಂದಿರೋಂಥ ವಸ್ತುಗಳು ಇನ್ನು ಮುಂದೆ ವರ್ಷ ವರ್ಷಕ್ಕೂ ನಮಗೆ ಇನ್ನೂ ಚಿನ್ನ ಮತ್ತು ಹಾಗೆ ಬೆಳ್ಳಿ ಖರೀದಿ ಮಾಡುವಷ್ಟು ಶಕ್ತಿ ಕೊಡಲಿ ಅಂತ ಕೇಳ್ಕೊಂಡು ಆ ಡ್ರೈ ಫ್ರೂಟ್ಸ್ಗಳಂತ ಹೇಳ್ತೀವಲ್ವ, ಆ ವಸ್ತುಗಳಿಗೆ ಪೂಜೆ ಮಾಡಿ, ಈ ಪೂಜೆ ಮಾಡಿದ ನಂತರ ಈ ಖರ್ಜೂರ, ಒಣದ್ರಾಕ್ಷಿ ಮತ್ತು ಏನು ಗೋಡಂಬಿ ಇರುತ್ತೆ ಅದನ್ನು ನೀವು ಪ್ರಸಾದ ರೂಪದಲ್ಲಿ ತೊಗೋಬೋದು. ಹಾಗೆ ಒಂದು ಉಳಿದ ಏಲಕ್ಕಿ ಹಾಗೆ ಲವಂಗ, ಬಾದಾಮಿನ ಒಂದು ಕೆಂಪು ವಸ್ತ್ರಕ್ಕೆ ನಾವು ತಗೊಂಡು ಅದನ್ನು ನಾವು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ನಮಗೆ ಅದು ದ್ವಿಗುಣ ಆಗ್ತಾ ಹೋಗುತ್ತೆ, ಅದು ಹೆಚ್ಚಾಗಿ ಹೋಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದೇನು ವಸ್ತು ಅಂತ ಹೇಳಿದ್ರೆ ನೀವು ಅದೇ ಕೆಂಪು ಬಟ್ಟೆಯಲ್ಲಿ 6 ಲವಂಗ, 6 ಏಲಕ್ಕಿ, 6 ಬಾದಾಮಿನ ಯಾವಾಗಲೂ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಕ್ಯಾಶ್ ಬಾಕ್ಸು ಇಲ್ಲಾಂದರೆ ಮನೇಲಿ ನಾವು ದಿನಸಿ ವಸ್ತುಗಳನ್ನ ಇಡೋ ಸ್ಥಳದಲ್ಲಿ ಇಟ್ಟರು ಅದು ನಮಗೆ ತುಂಬ ಒಳ್ಳೆಯದು. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಲಕ್ಷ್ಮೀ ಪೂಜೆ ಮಾಡಬೇಕು ಅಕ್ಷಯತೃತೀಯ ದಿವಸ, ಇಂಥ ವಸ್ತುಗಳನ್ನ ಖರೀದಿ ಮಾಡಲೇಬೇಕು ಅಂತ ಹೇಳಿದ್ರೆ ಅವತ್ತಿನ ದಿನ ನೀವು ಕಾಮಧೇನುನ ಖರೀದಿ ಮಾಡಿ. ಖರೀದಿ ಅಂದರೆ ತಗೊಳ್ಳಿ, ಬೆಳ್ಳಿದಾದರೂ ಆಯಿತು, ಕಂಚಿಂದು ಯಾವುದಾದ್ರೂ ಆಯಿತು, ಹಸು ಕರು ಇರೋ ಕಾಮಧೇನುನ ಮನೇಲಿ ತೊಗೊಬಂದರೆ ತುಂಬ ಒಳ್ಳೆಯದು. ವರ್ಷ ವರ್ಷಕ್ಕೂ ನೀವು ಅದನ್ನು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಕಾಮಧೇನುನ ಮಾತ್ರ ಮರಿಬೇಡಿ. ಆ ಕೈಲಿ ಆಗೋರು ನಿಜ ತೊಗೊಬಂದು ಇಟ್ಕೊಳ್ಳಿ, ಮನೇಲಿ ಪೂಜೆ ಮಾಡಿ. ಹಾಗೆ ನಿಮ್ಗೆ ಅದನ್ನೂ ತರೋಕ್ಕಾಗಲಿಲ್ಲ, ನಂಗೆ ಅದು ಆಗಲ್ಲ ಅಂತ ಹೇಳಿದವರು ಅವತ್ತಿನ ದಿನ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅಂತ ನಿಮ್ಗೆ ಎಲ್ರಿಗೂ ಗೊತ್ತು, ಲಕ್ಷ್ಮಿಗೆ ಯಾವುದು ತುಂಬ ಪ್ರಿಯವಾದ ವಸ್ತುಗಳು ಅಂತ. ಅವತ್ತಿನ ದಿವಸ ನೀವು ಲಕ್ಷ್ಮಿ ಪ್ರಿಯವಾದ ವಸ್ತು ಅಂದರೆ ಕಮಲದ ಬೀಜ, ಶಂಖ, ಕವಡೆ, ಗುಲ್ಗಂಜಿ, ಗೋಮತಿ ಚಕ್ರ, ಶ್ರೀಫಲ ಅದನ್ನೆಲ್ಲ ತಗೊಬಂದಿಟ್ಕೊಂಡು ಅದನ್ನು ಪೂಜೆ ಮಾಡೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮಿನೇ ನಿಮಗೆ ಅನುಗ್ರಹ ಕೊಡ್ತಾರೆ. ಹಾಗೆ ಇನ್ನೂ ಏನೇನು ತಗೊಬರ್ಬೋದು ಚಿಕ್ಕ ಚಿಕ್ಕ ವಿಷಯಗಳು ಅಂತ ಹೇಳಿದ್ರೆ, ಅವತ್ತಿನ ದಿನ ನಾವು ಬಟ್ಲ ಅಡಿಕೆನ ತಗೋಬೋದು, ಬೆಲ್ಲ, ಸಕ್ಕರೆ, ಅಕ್ಕಿ, ನವಧಾನ್ಯ, ಕಲ್ ಸಕ್ಕರೆ. ಹಾಗೆಯೇ ಅವತ್ತಿನ ದಿನ ನಾವು ಗುಂಡು ಅಡಿಕೆ ಅಂತ ಹೇಳ್ತೀವಿ. ಹಾಗೆ ಗುಲಗಂಜಿನೂ ಹಾಗೆ ನಾವು ತೊಗೊಂಡ್ರೆ 21 ಹಾಗೆ 9ನ ತೊಗೋಬೋದು. ಹಾಗೆ ಗಂಧದ ಚಕ್ಕೆ ಯಾರ್ಯಾರ ಮನೇಲಿರಲ್ಲ, ಸೊ ಅವರು ಗಂಧದ ಚಕ್ಕೆನ ತಗೊಂಡು ಅದನ್ನು ಸಮೇತ ಮನೆಗೆ ತೊಗೊಬರೋದ್ರಿಂದ ತುಂಬ ಒಳ್ಳೆಯದು. ಇದೆಲ್ಲ ನಿಮಗೆ ಗಂಧಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಈ ವಸ್ತುಗಳನ್ನೂ ಅಷ್ಟೇ ನೀವು ಪೂಜೆ ಮಾಡಿ ಅದನ್ನು ಕೆಂಪು ವಸ್ತ್ರದಲ್ಲಿ ಹಾಕಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡ್ರೂ ತುಂಬ ಒಳ್ಳೆಯದು. ಹಾಗೆ ಹಣದ ಕೊರತೆನೇ ಇರಲ್ಲ, ಆ ಥರ ಅದು ಕಾಪಾಡುತ್ತೆ. ಹಾಗೆ ಅಕ್ಷಯತೃತೀಯ ದಿವಸ ಇನ್ನೂ ಏನೇನು ಮಾಡ್ಬೋದು, ಅದು ಯಾವುದೂ ನಮ್ಮ ಕೈಲಾಗಲ್ಲ, ನಾವೇನೂ ಮಾಡೋಕ್ಕಾಗಲ್ಲ ಅನ್ನೋರು ಇನ್ನೂ ಒಂದು ಒಳ್ಳೆ ಕೆಲಸ ಅಂದರೆ ನೀವು ಅವತ್ತು ದೇವಸ್ಥಾನಕ್ಕೆ ಹೋಗೋದು. ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಇಲ್ಲಾಂದರೆ ಅರ್ಚನೆ ಮಾಡಿಸಿ, ಹಾಗೆ ನಿಮ್ಮ ಕೈಲಾದಷ್ಟು ಭಿಕ್ಷುಕರಿಗೆ ನೀವು ಏನೇ ದಾನ ಧರ್ಮನ ಮಾಡಿ. ಹಾಗೆ ಇಲ್ಲಿ ಅಷ್ಟು ಆಗಲ್ಲ ಅಂತ ಹೇಳಿದ್ರೆ ಹಸುಗೆ ಹಾಗೆ ಪಕ್ಷಿಗೆ ನೀವು ಧಾನ್ಯನ ಹಾಕಿ ಹಸುಗೆ ಹಣ್ಣು ತಿನ್ನಿಸೋದ್ರಿಂದನೂ ಅಷ್ಟೇ ನಮಗೆ ಲಕ್ಷ್ಮಿ ತಾನಾಗೇ ಒಲಿತಾಳೆ. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಅವತ್ತಿನ ದಿನ ನೀವು ತಾಮ್ರದ ಚೊಂಬು ತೊಗೊಳೋದ್ರಿಂದ ಇನ್ನೂ ಒಳ್ಳೆಯದು. ತಾಮ್ರದ ಚೊಂಬುಗೆ ಯಾಕೆ ಅಂತ ಹೇಳಿದ್ರೆ ನಾವು ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾಗುತ್ತೆ. ಸೊ ತಾಮ್ರದ ಚೊಂಬನ್ನ ಅವತ್ತಿನ ದಿನ ತಂದು ಮನೇಲಿ ನೀರು ತುಂಬಿ ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ಮನೇಲಿ ಸುಖ, ಶಾಂತಿ, ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಎಲ್ರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಹಾಗೆ ಎಲ್ಲರೂ ಇನ್ನೂ ಯಾರ್ಯಾರು ನನ್ನ ಚಾನಲ್ನ subcribe ಮಾಡಿಲ್ಲ, ಪ್ಲೀಸ್ subcribe ಮಾಡಿ. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ, ಆ ಮಹಾಲಕ್ಷ್ಮಿ ಕೃಪೆ ಎಲ್ಲರಿಗೂ ಇರಲಿ. Thank you.